ಪಿಗ್ಮೆಂಟೇಷನ್ ವಾಸಿ ಆಗಬೇಕು ಅಂದರೆ ಎಷ್ಟೇ ವರ್ಷದಿಂದ ಪಿಗ್ಮೆಂಟೇಷನ್ ಇರಲಿ, 50ರಿಂದ ಹಿಡಿದು 10 ವರ್ಷ, 5 ವರ್ಷ, 1 ವರ್ಷ, 6 ತಿಂಗಳವರೆಗೂ ರಾಮಬಾಣ ಇದು. ಪಿಗ್ಮೆಂಟೇಷನ್ ಬರೋದು ಮೆಲಾನಿನ್ ಪ್ರೊಡಕ್ಷನಿಂದ. ಇವತ್ತಿನ ಈ ಕ್ರೀಮು ಮೆಲಾನಿನ್ ಪ್ರೊಡಕ್ಷನ್ನೇ ಸ್ಟಾಪ್ ಮಾಡೋಕ್ಕೆ ಜಾದೂ ಮಾಡುತ್ತೆ ಈ cream. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಪಿಗ್ಮೆಂಟೇಷನ್ ಮುಖದಲ್ಲೆಲ್ಲ ಹರಡ್ಬಿಟ್ಟಿದೆ, ವಾಸಿನೇ ಆಗ್ತಿಲ್ಲ. ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ? ಮೆಲಾನಿನ್ ಪ್ರೊಡಕ್ಷನಿಂದ ಬರುತ್ತೆ. ಮೆಲಾನಿನ್ ಹೆಚ್ಚಾದರೆ ಮುಖದ ಮೇಲೆ, ಅಂದರೆ ಅದರದ್ದು ಪ್ರೊಡಕ್ಷನ್ ಜಾಸ್ತಿ ಆದಾಗ ಮುಖದ ಮೇಲೆಲ್ಲ ಪಿಗ್ಮೆಂಟೇಷನ್ ಹರಡ್ಕೊಂಡು ಹೋಗುತ್ತೆ. ಆ ನಿಟ್ಟಿನಲ್ಲಿ ರಾಮಬಾಣವಾದ ಇದು. ನೀವು ಎಲ್ಲಾದರೂ ಸರ್ಚ್ ಮಾಡಿ ಇದ್ರ ಬಗ್ಗೆ. ಫೆನುಗ್ರಿಕ್ ಸೀಡ್ಸ್, ಮೆಂತ್ಯ ಕಾಳುಗಳು, ಇದರಲ್ಲಿ ವಿಟಮಿನ್ ಸಿ ಆ್ಯಂಡ್ ಕೆ ಇದೆ. ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ, ಸ್ಲೋ ಮಾಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಈ ಮೆಂತ್ಯ ಕಾಳುಗಳು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸುಮಾರು 1 ಚಮಚ. ನಿಮ್ಮ ಮನೇಲೆಲ್ಲ ಇದೆಲ್ಲ, ನಾನು ಸ್ವಲ್ಪ ಜಾಸ್ತಿ ಕ್ರೀಮ್ ಮಾಡಿಟ್ಕೊಂಡಿದ್ದೀನಿ. ಸೊ ಸುಮಾರು ಒಂದು 2 ಚಮಚ ಇದೆ ಅಂತ ಇಟ್ಕೊಳ್ಳಿ. ಇದರಲ್ಲಿ ವಿಟಮಿನ್ ಸಿ ಮತ್ತು ಕೆ ಇದೆ. Anti inflammatory, anti oxidant, vitamin C ಹೇಳಬೇಕಾ? ಆಮೇಲೆ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ. ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ? ಮೆಲಾನಿನ್ ಪ್ರೊಡಕ್ಷನಿಂದ ಬರುತ್ತೆ. ನಾವು ಮೆಲಾನಿನ್ ಪ್ರೊಡಕ್ಷನ್ನೇ ಝೀರೋ ಮಾಡಿಬಿಟ್ರೆ, ಅದು ಪ್ರೋಸೆಸ್ನೇ ರೇಟ್ನೇ ಸ್ಲೋ ಮಾಡಿಬಿಟ್ರೆ ಪ್ರೊಡಕ್ಷನ್ದು ಅಲ್ವಾ? ಸೊ ಇದು ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಆಮೇಲೆ ನನಗೆ ಕಮೆಂಟ್ಸ್ ಹಾಕಬೇಡಿ. ಸೇಮ್ ಕಮೆಂಟ್ಸ್ ಹಾಕ್ತೀರಾ ಎಲ್ಲರೂ, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸುಮಾರು ಒಂದು 2 ಚಮಚದಷ್ಟು ನಾನಿಲ್ಲಿ ಮೆಂತ್ಯ ಕಾಳುಗಳನ್ನ ತೊಗೊಂಡಿದ್ದೀನಿ. ಎಲ್ಲರ ಮನೇಲೂ ಅವೈಲಬಲ್ ಇದೆ ಅಲ್ಲ ಫ್ರೆಂಡ್ಸ್. ಈಗಾಗಲೇ ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾನು ಇದನ್ನು ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಓಕೆ, ಅರ್ಧಂಬರ್ಧ ಫ್ರೆಶ್ ಆಗಿದೆ, ಇಷ್ಟಾದರೆ ಸಾಕು ನನಗೆ. ಓಕೆ, ಸೊ ಬನ್ನಿ ನೆಕ್ಸ್ಟ್ ಏನು ಮಾಡೋದಂತ ಹೇಳ್ತೀನಿ. ಇದಕ್ಕೆ ಮೆಂತ್ಯ ಕಾಳುಗಳನ್ನ ಹಾಕ್ತೀನಿ. ಒಂದು 2 ನಿಮಿಷ ಅದು ಚೆನ್ನಾಗಿ ಕುದೀಲಿ, ಕಲರ್ ಬಿಟ್ಕೊಳ್ಳಿ. ಓಕೆ, ನೋಡಿ ಅದು ಕುದೀತಿದೆ. ಈ ಟೈಮಲ್ಲಿ ನಾನು ಅದಕ್ಕೆ ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ತಗೊಳ್ಳಿ, ನಮ್ಮ ವನಶ್ರೀ ನೋಡಿ ಕ್ವಾಂಟಿಟಿ ನೋಡ್ಕೊಂಬಿಡಿ. ಓಕೆ, ನಿಮ್ಗೆ ಈ ಥರ ಆಗಬೇಕದು. ಸ್ವಲ್ಪ ದಪ್ಪ ಆಗಿದೆ, ಗೊತ್ತಾಗ್ತಿದೆಯಲ್ಲ? ಚೆನ್ನಾಗಿ ಅದನ್ನು ನೀರು ಜಾಸ್ತಿ ಹಾಕಬಾರ್ದು, ನಾ ಹೇಳಿದ ಕ್ವಾಂಟಿಟಿ. ಓಕೆನಾ? 1 ಚಮಚ, ಈ ಚಮಚದಲ್ಲಿ 1 ಚಮಚ ಮೆಂತ್ಯ ಕಾಳು ಅಂದರೆ ಒಂದು ಒಂದು ಕಾಲು ಒಳಗಿರ್ಬೇಕು ನೀರು. ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ತಿಕ್ಕಾಗಿರ್ಬೇಕು ನೀರು. ನಿಮಗೆ ಮೆಂತ್ಯ ಕಾಳುಗಳು ಜಾಸ್ತಿ ಇರಬೇಕು, ನೀರಿನ ಅಂಶ ಕಮ್ಮಿ ಇರಬೇಕು. ಓಕೆ, ಇದನ್ನು ನಾನೀಗ ಸೋಸ್ಕೊಳ್ತಿದ್ದೀನಿ.
ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಇದು ಕಂಪ್ಲೀಟಾಗಿ ಆರಲಿ, ಅಷ್ಟೊತ್ತು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಈಗ ನಾನು ಕ್ರೀಮ್ ರೆಡಿ ಮಾಡಬೇಕು. ಸೊ ಇದು ಕಂಪ್ಲೀಟಾಗಿ ಆರಲಿ. ಈ ಒಂದು ಫೇಸ್ ಪ್ಯಾಕ್ನ ನೀವು ರೆಡಿ ಮಾಡ್ಕೊಳ್ಬೇಕಾದ್ರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಯಾವಾಗ ಅಂತ ಹೇಳ್ತೀನಿ. ಇಲ್ಲಿ 1 ಚಮಚದಷ್ಟು ಆರೆಂಜ್ ಪೀಲು, ಆರೆಂಜ್ ಸಿಪ್ಪೆಯ ಪುಡಿ 1 ಚಮಚ ತೊಗೊಂಡಿದ್ದೀನಿ. ಮತ್ತು ಬಿಳಿ ಅರಿಶಿನ, ಇವಾಗ ಕಸ್ತೂರಿ ಅರಿಶಿನ ಇದಕ್ಕೆ ಹಾಕಿದ್ದೀವಿ ಅಲ್ವಾ, ಇದು ಬಿಳಿ ಅರಿಶಿನ, ಬಿಳಿ ಅರಿಶಿನ ಆರೆಂಜ್ ಪೀಲ್ ಪೌಡರ್, ಎರಡೂ ಆ್ಯಂಟಿ ಆಕ್ಸಿಡೆಂಟು, ಎರಡೂ ಇದು orange peel powder vitamin C anti oxidant, ಬಿಳಿ ಅರಿಶಿನ ಆ್ಯಂಟಿ ಆಕ್ಸಿಡೆಂಟು, ಎರಡೂ ಕಲರ್ ಕೊಡುತ್ತೆ, ಬಣ್ಣ ಕೊಡುತ್ತೆ, ಪಿಗ್ಮೆಂಟೇಷನ್ನ ಮಾಯ ಮಾಡೋ ಶಕ್ತಿ ಇದೆ. ಓಕೆ, ಮತ್ತು ಬೇವಿನ ಎಲೆಯ ಪುಡಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ಫಂಗಲ್ ಇನ್ಫೆಕ್ಷನ್, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ನ ಸರಿ ಮಾಡುತ್ತೆ. ಇಲ್ಲಿ ನಾನು ಹಂಗ್ ಕರ್ಡ್ ತೊಗೊಂಡಿದ್ದೀನಿ, ಸಿಹಿ ಮೊಸರು, ಗಟ್ಟಿ ಮೊಸರು. ಓಕೆ, ಫ್ರಿಜ್ಜಲ್ಲಿರೋ ಮೊಸರು. ಇದನ್ನು ಕಲಸಿಟ್ಕೊಳ್ತಿದ್ದೀನಿ. ಅಕ್ಕಿ ಹೇಳಿದ್ನಲ್ಲ ಗಂಜಿನ ಈ ಟೈಮಲ್ಲೇ ಹಾಕ್ಕೊಳ್ಳಿ. ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತೀನಿ ನಾನು. ನೋಡಿ, ಗಟ್ಟಿ ಮೊಸರು ಇದು. ಇದು ಕಂಪ್ಲೀಟಾಗಿ ಆರಿದೆ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಿದ್ದೀನಿ. ಈ ಥರ ಇದೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿ ರೆಡಿ ಇದೆ. ಇದಕ್ಕೆ ನಾನು 1 ಡ್ರಾಪ್ ಗ್ಲಿಸರಿನ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ಟೋರ್ ಮಾಡಿ ಇಟ್ಕೊಳ್ತೀವಲ್ಲ, ಸೊ ಪ್ರಿಸರ್ವೇಟಿವ್ ಆಗಿ ಗ್ಲಿಸರಿನ್ ಕೆಲಸ ಮಾಡುತ್ತೆ, ಮಾಯಿಶ್ಚರೈಸರ್ ಕೊಡುತ್ತೆ, ಕೆಮಿಕಲ್ ಫ್ರೀ ಪ್ರಿಸರ್ವೇಟಿವ್ ನಮ್ಮದು. ಓಕೆ, 1 or 2 drops. ಇದೊಂದು 100 ರೂಪಾಯಲ್ಲಿ ತಂದಿಟ್ಕೊಳ್ಳಿ. 100 ಗ್ರಾಮ್ಸ್ ಇದೆ, 100 ರುಪೀಸ್ ನೋಡಿ. ಸೊ ನೋಡಿ ಚೆನ್ನಾಗಿ ಹೆಂಗಿದೆ ನೋಡಿ ಟೆಕ್ಸ್ಚರು. ನಾವು ಮನೇಲೂ ಕ್ರೀಮ್ ಮಾಡ್ಕೊಳ್ಬೋದು ಅದ್ಭುತವಾಗಿ, chemical free, only on Ayurveda ಅಷ್ಟೇ ಇದೆ ನೋಡಿ ಇದರಲ್ಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ರಾತ್ರಿ ಮಲ್ಗೋಕ್ಕೆ 1 ಅವರ್ ಮುಂಚೆ ಈ ರೆಮಿಡಿ ಮಾಡಬೇಕು. ಈ ಕ್ರೀಮ್ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಹೆಂಗಿದೆ ನೋಡಿ ಕ್ರೀಮ್, ಗೋಲ್ಡನ್ ಕಲರು. ಫಸ್ಟು ಮೆಂತ್ಯ ಕಲರ್ ಬಿಟ್ಟ ಮೇಲೆ ಅರಿಶಿನ ಹಾಕಬೇಕು, ಮುಂಚೆ ಹಾಕಕ್ಕೆ ಹೋಗಬೇಡಿ. ಈಗ ನನಗಿಲ್ಲಿ ಪಿಗ್ಮೆಂಟೇಷನ್ ಇದೆ, ನಾನು ಮಾತ್ರ ಹಾಕೋದು ಫೈನ್, ತೊಂದರೆ ಇಲ್ಲ. ಮುಖ ಎಲ್ಲ ಹಾಕಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಓಕೆ, ನಾನು ರೆಮಿಡಿ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ನನಗಿಲ್ಲಿ ಪಿಗ್ಮೆಂಟೇಷನ್ ಸುಮಾರು ಜನ ಮೂಗ್ ಮೇಲೆ ಅಂತ ಹೇಳಿದ್ರಲ್ಲ, ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು. ಕೈಯಲ್ಲಿ ಹಾಕ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಬೇಕು. ಮೂಗ್ ಮೇಲೆ ನನಗೆ ಪಿಗ್ಮೆಂಟೇಷನ್ ಇದೆ.
ಮಲ್ಗಕ್ಕೆ 1 ಅವರ್ ಮುಂಚೆ ಕಸ್ತೂರಿ ಅರ್ಶಿನ, ಮೆಂತ್ಯ ಕಾಳುಗಳಲ್ಲಿ ವಿಟಮಿನ್ ಕೆ ಮತ್ತು ಸಿ ಇದೆ. ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ. ಓಕೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಈ ಕ್ರೀಮು ನೀವು 500 ರೂಪಾಯಿ 1000 ರೂಪಾಯಿ ಖರ್ಚು ಮಾಡಬೇಕು. ಅದೇ ನೀವು ನಿಮ್ಮ ಕಣ್ಣೆದುರಿಗೆ ನೀವೇನೇನು ಹಾಕ್ತೀರಾ ಅಂತ ಗೊತ್ತಾಗುತ್ತೆ, ದುಡ್ಡು ಸೇವ್ ಆಗುತ್ತೆ. ಅದೇ ದುಡ್ಡಲ್ಲಿ ನೀವು ಕಸ್ತೂರಿ ಅರಿಶಿನ ತೊಗೊಳ್ಳಿ, ಮೆಂತ್ಯ ಕಾಳನ್ನ ತಂದಿಟ್ಕೊಳ್ಳಿ <laughs> ಅಲ್ವಾ? ಸೊ ಝೀರೋ ಬಜೆಟಲ್ಲೂ ನಾವು ಮುಖನ ಹೊಳೆಯೋಂಗೆ ಮಾಡ್ಕೊಳ್ಬೋದು, ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಬೋದು. ದುಡ್ಡು ಖರ್ಚು ಮಾಡಿಕೊಂಡೆ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ ಎಲ್ಲೂ ಕಾನೂನಿಲ್ಲ. ಓಕೆನಾ? ನಾನು ಫುಲ್ ಫೇಸ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಎಲ್ಲಿದೆಯೋ, ಅಂದರೆ ಪಿಗ್ಮೆಂಟೇಷನ್ ಎಲ್ಲಿದೆಯೋ ಆ ಜಾಗಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಫೈನ್. ನನ್ನ ಕ್ರೀಮ್ ಇದೆ, ನಾನು ಅಪ್ಲೈ ಮಾಡ್ಕೊಳ್ತೀನಿ. ಓಕೆ, ಮಲ್ಗೋಕ್ಕೆ 1 ಅವರ್ ಮುಂಚೆ ಮಾಡ್ಕೊಳ್ಬೇಕಿದ್ರೆ ರೆಮಿಡಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ನೀಟಾಗಿ ಮಸಾಜ್ ಮಾಡಿ. ಲೈಟಾಗಿರಬೇಕು ನಿಮ್ಮ ಮಸಾಜು, ಲೈಟಾಗಿರಬೇಕು. Patch test must. ಕೆಲವ್ರು ಹೇಳ್ಬೋದು, ಏನು ಹೇಮ ಮೆಂತ್ಯ ಕಾಳುಗಳ ಅರ್ಶಿಣಕ್ಕೆ ಏನು patch test, but social platform ಅಲ್ವಾ, ಸೊ ನಾವು ಹೇಳಲೇಬೇಕಾ ಪದ. ನೋಡಿ, ಅದು ಪೆನಿಟ್ರೇಟ್ ಆಗುತ್ತೆ. ನಿಮಗೆ ಗೊತ್ತಾಗ್ತಿರ್ಬೋದು ನಾನು ಹಾಕ್ದಾಗ ಹೆಂಗಿತ್ತು ಈಗ ಹೆಂಗಿದೆ ಅಂತ. ಎಲ್ಲರಿಗೂ ಎಲ್ಲ ಕ್ರೀಮ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ಲ ಫ್ರೆಂಡ್ಸ್. ಟಚ್ ವುಡ್ಡು ನನಗೆ ಇದುವರೆಗೂ ಒಂದು ಪ್ರಾಡಕ್ಟ್ ಅಲರ್ಜಿ ಆಗಿಲ್ಲ, ಒಂದು ಪ್ರಾಡಕ್ಟ್. ನೋಡಿ, ಚೆನ್ನಾಗಿ ಪೆನಿಟ್ರೇಟ್ ಆಗಲಿ. ಶ್ರುತಿ ಮ್ಯಾಮ್ ಅನಿಸುತ್ತೆ, ಅವ್ರು ನನ್ನ ಕಮೆಂಟ್ ಹಾಕಿದರು. ಅವ್ರದ್ದು ವಿಷಯ ಹೇಳ್ತೀನಿ ಕೇಳಿ, ನಮ್ಮ ಸಬ್ಸ್ಕ್ರೈಬರ್ದು ಅವ್ರದ್ದು ಇದಿದೆ ಮೆಸೇಜಸ್ ಹಾಕಿದ್ದಾರೆ. ಪಾಪ ಅವ್ರಿಗೆ 2 ಕೆನೆಲಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ರೆಮಿಡಿಯಿಂದ ಒಂದು ಕೆನೆಲ್ ವಾಸಿಯಾಗಿದೆ, ಇನ್ನೊಂದು ಕೆನೆಲ್ ವಾಸಿಯಾಗಿಲ್ಲ. ಅದಕ್ಕೆ ಅವ್ರಿಗೊಂದು ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ. ಸೊ ನೋಡಿ, ಒಂದೇ ಇವಾಗ ಇದನ್ನು ಹಾಕ್ತೀವಲ್ವ ನಾವು, ಒಂದು ಕೆನೆಗಾಗುತ್ತೆ, ಇನ್ನೊಂದು ಕೆನೆಗೆ ಆಗದೆ ಇರ್ಬೋದು. ಅದು ಯಾಕೆ ಎತ್ತ ಏನು 108 ಪ್ರಶ್ನೆ ಬರುತ್ತೆ. 108 ಪ್ರಶ್ನೆ ಯೋಚನೆ ಮಾಡೋದ್ರ ಬದಲು what is the alternative ಅದನ್ನು ಮಾಡೋಣ. ಓಕೆ.
ಇದು ಮಲ್ಗಕ್ಕೆ 1 ಅವರ್ ಮುಂಚೆ ಮಾಡಬೇಕು. ಫೈನ್. ಆಮೇಲೆ ಯಾರೋ ಒಬ್ಬರು ನಾನು ಏನೋ ಒಂದು ಪ್ರಶ್ನೆ ಕೇಳಿದ್ರು, ನೈಟ್ ಹಾಕಿಬಿಡ್ಬೋದಾ? ನಿಮ್ಮ ಮುಖ ಚೆನ್ನಾಗಿರಬೇಕು ಅಂದರೆ ದಯವಿಟ್ಟು ರಾತ್ರಿ ಹೊತ್ತು ಏನೂ ಹಾಕೋಬೇಡಿ, ಮುಖಕ್ಕೆ ಏನೂ ಹಾಕಬೇಡಿ. Not even a moisturiser, not ಸಾಕು night before sleep. Okay, 2 to 3 minutes ನಾನು ಇದನ್ನು ಮಸಾಜ್ ಮಾಡಿದ್ದೀನಿ ಫೇಸ್ ಮೇಲೆ. ಇದನ್ನು ಇಡೋಂಗಿಲ್ಲ ಮುಖದ ಮೇಲೆ, ಇಷ್ಟೇ. ಅದಕ್ಕೆ ಹೇಳಿದ್ದು ಅದು ಪೆನಿಟ್ರೇಟ್ ಚೆನ್ನಾಗಿ ಮಾಡಿಕೊಡಿ ಅಂತ. ಓಕೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಮುಖ ಎಲ್ಲೂ ಎಲ್ಲೋ ಆಗಿಲ್ಲ. ಫೈನ್. ಅದು ಪೌಡ್ರು ಮಾಡಿ ಸಹ ನೀವು ಯೂಸ್ ಮಾಡ್ಬೋದು. ನಾನು ಅರ್ಧಂಬರ್ಧ ಕುಟ್ಟಿದ್ದೀನಿ, ನೀವು ಪೌಡ್ರು ಮಾಡಿ ಸಹ ಯೂಸ್ ಮಾಡ್ಬೋದು. ಮಸಾಜ್ ಮಾಡೋದ್ರಲ್ಲೇ ಇರೋದು ನಿಮಗೆ, ಓಕೆನಾ? ಅಲ್ಲೇ 90% ಕೆಲಸ ಇರೋದು ನಿಮಗೆ ಮಸಾಜ್ ಮಾಡೋದ್ರಲ್ಲಿ. ಫೈನ್. ಮಾರ್ಕೆಟಲ್ಲಿ ಈ ಕ್ರೀಮು 800 ರೂಪಾಯಿ ಮಾರ್ತಾಯಿದ್ದಾರೆ, ನೋಡ್ಕೊಳ್ಳಿ. ನಮ್ಮ ಮನೇಲಿ 5 ಪೈಸಾ ಖರ್ಚಿಲ್ಲದೆ ಮಾಡಿದ್ವಿ ಅಲ್ವಾ? ಸೊ ಆಮೇಲೆ ನೋಡಿ, ಇದು ಈ ಥರ ಇರಬೇಕು, ಒಳ್ಳೆ ಕ್ಲೇ ಥರ ಇರಬೇಕು ಪ್ಯಾಕು. ಓಕೆ, ನೀಟಾಗಿದ್ದು ನೀವು ಎಲ್ಲೆಲ್ಲಿ ಮಸಾಜ್ ಮಾಡಿದ್ದೀರೋ ಅಲ್ಲಿ ಅಪ್ಲೈ ಮಾಡಿ. ನಾನು ಹೇಳಿದೆ ಅಕ್ಕಿ ಬಸ್ದಿರೋ ಗಂಜಿ, ನನ್ನ ಹತ್ರ ಗಂಜಿ ಇರಲಿಲ್ಲ, ಆಲ್ಟರ್ನೇಟಿವ್ is ಮೊಸರು, ಹಂಕರ್ಡ್ ಗಟ್ಟಿ ಮೊಸರು, ಆಯಿತಾ? ಅದು ನಿಮಗೆ 100 ಕೊಟ್ಟರೆ ಇದು 99% ಕೊಡುತ್ತೆ. ಆಮೇಲೆ ಈ ಪೌಡ್ರನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆರೆಂಜ್ ಪೀಲ್ ಹಾಕ್ತೆ, ಎಲ್ಲ ನಮ್ಮ ಆಯುರ್ವೇದಿಕ್ ಅವೈಲಬಲ್ ಇದೆ. ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೊಟ್ಬಿಡ್ತೀನಿ ಫ್ರೆಂಡ್ಸ್, ಓಕೆನಾ? ಯಾರು ಬೇಕೋ ಬೈ ಮಾಡ್ಕೊಳ್ಳಿ. ಇನ್ನೊಂದು ಆರೆಂಜ್ ಪೀಲ್ ಪೌಡ್ರ್ ಹಾಕ್ತೆ. ಏನಕ್ಕೆ ಯೂಸ್ ಮಾಡ್ತಾರೆ orange peel? Anti oxidant, skin whitening, ಪಿಗ್ಮೆಂಟೇಷನ್ಗೆ, ಮಾಯ ಆಗೋದಕ್ಕೆ, ಮಾರ್ಕ್ಸ್ಗೆ. ಬಿಳಿ ಅರಿಶಿನ ಸುಮಾರು ಜನಕ್ಕೆ ಗೊತ್ತಿದೆ, ಆ್ಯಂಟಿ ಆಕ್ಸಿಡೆಂಟು, ಸ್ಕಿನ್ ವೈಟ್ನಿಂಗು ಅಂತ. ನೀಮು ಆ್ಯಂಟಿ ಫಂಗಲ್ಲು, ಆ್ಯಂಟಿ ಬ್ಯಾಕ್ಟೀರಿಯಲು, ಮುಖದ ಮೇಲೆ ಇನ್ಫೆಕ್ಷನು ಅದು ಇದು ಏನೂ ಆಗಬಾರ್ದು, ಇರೋದು ಹೋಗಬೇಕು, ಮುಂದಕ್ಕೇನೂ ಆಗಬಾರ್ದು ಅನ್ನೋದಕ್ಕೆ. ಇದನ್ನು 3:2:1 ರೇಷಿಯೋ, ಅಂದರೆ 3 ಚಮಚ ಆರೆಂಜ್ ಪೀಲ್ ಅಂದರೆ 2 ಚಮಚ ವೈಟ್ ಟರ್ಮರಿಕ್ಕು, 1 ಚಮಚ ನೀಮು. ಇದನ್ನು ಡ್ರೈ ಪೌಡ್ರಲ್ಲಿ ನೀವು ಒಂದು ಬಾಟ್ಲಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಅದು ಅಪ್ಲೈ ಮಾಡ್ಬೋದು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಹೇಳ್ತೀನಿ. ನಂಬರ್ 1, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಇನ್ನೇನು ಹೇಳೋಣ, ನೆನ್ನೆ ಕಮ್ಯುನಿಟಿ ಪೋಸ್ಟಲ್ಲಿ ಇವಾಗ skin whitening powder, face wash. ಈ ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್ ಬಂದುಬಿಟ್ಟು ಪಿಗ್ಮೆಂಟೇಷನು ಪ್ರತಿಯೊಬ್ಬರು ಬರೀ it's not a face wash. ನಾನು ಮಾಡಿಟ್ಕೊಂಡಿದ್ದು, ನಾನು ಸುಮಾರು ಹಳೆ ವೀಡಿಯೋಸಲ್ಲಿ ಹೇಳಿದ್ದೀನಿ ನಾನು. ಈಗ ನನಗೆ ತುಂಬ ಜನ ಕೇಳ್ತಿದ್ದಾರೆ. ಇವಾಗ ನಾನು ಏನಾಗುತ್ತೆ ಅಂದರೆ ಅದನ್ನೊಂದು ಮಾಡೋಕ್ಕಾಗಲ್ಲ. ಮಾಡಿದ್ರೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಓಪನಾಗಿ ಹೇಳ್ತೀನಿ ನೋಡಿ, ನಾನೇನಾದ್ರು ಸೇಲ್ಸ್ ಮಾಡಿದ್ರೆ ನಾನೊಂದು ಇದನ್ನು ಇಟ್ಕೊಳ್ಬೇಕು. ಗೌರ್ಮೆಂಟ್ ಇದರಿಂದ ಒಂದು ಇದು ಕೊಡ್ತಾರೆ, ಅವ್ರು ಬಂದು ಚೆಕ್ ಮಾಡ್ತಾರೆ, ನಮ್ಮ ಹೈಜೀನು ಎಲ್ಲ ನೋಡ್ತಾರೆ. ಸೊ ಅಷ್ಟಷ್ಟು ಕೆಜಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಡೆಫಿನೆಟಾಗಿ. ನಾನು ಒಬ್ಬಳು, ಯಾರು ನನಗೆ ಅಂದರೆ ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ ಅಂತ ನಾನು ಹೇಳಲ್ಲ, ಹೆಲ್ಪ್ ಮಾಡ್ತಾರೆ, ಬಟ್ ಅವ್ರಿಗೆ ಟೈಮ್ ಇರೋಲ್ಲ, ಎಲ್ಲ ಕಾಲೇಜು ಆಫೀಸು ಕೆಲ್ಸಕ್ಕೆ ಹೋಗೋರು, ಆಯಿತಾ? ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ನಾನು ಒಬ್ಬಳ ಕೈಲೇ ಕೆಜಿಗಟ್ಟಲೆ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಯಾರ್ಯಾರು ನನ್ನ ಹಳೆ ವೀಡಿಯೋಸ್ ಇದೆ, ಬೇಕಾದ್ರೆ ಲಿಂಕನ್ನ ಹಾಕ್ತೀನಿ. ನಾನು ಚಿಕ್ಕ ಕ್ವಾಂಟಿಟಿಲಿ ಮಾಡಿಟ್ಕೊಂಡಿದ್ದೀನಿ, ಅರ್ಧ ಕೆಜಿ 1 ಕೆಜಿ ನಾನು ಮಾಡ್ಕೊಳ್ತೀನಿ. ಸೊ ಅದು ಸುಮಾರು ಜನ ಕೇಳ್ತಿದ್ದಾರೆ. ನಾನು ಸೋಪ್ ಬಳಸಲ್ಲ, ಫುಲ್ ಮೈಗೆ ಅದನ್ನೇ ಯೂಸ್ ಮಾಡೋದು. ನಮ್ಮ ಮನೇಲಿ ಪ್ರತಿಯೊಬ್ಬರು ಅಷ್ಟೇ, ಜೆಂಟ್ಸು ಯೂಸ್ ಮಾಡ್ತಾರೆ ಅದನ್ನೇ, ಓಕೆನಾ? ಈಗ ನನಗೆ ರಿಕ್ವೈರ್ಮೆಂಟ್ ಬರ್ತಿರೋದ್ರಿಂದ ನಾನು ಅದನ್ನು ಮಾಡೋಕ್ಕೆ ಹೋಗಲ್ಲ, ನಾನು ಜಸ್ಟ್ ಅವ್ರಿಗೆ ಇದನ್ನು ಕೊಡ್ತೀನಿ, ಆಯಿತಾ? ನಿಮಗೆ ಬೇಕಿದ್ದರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿ, ಬೇಕಿದ್ದರೆ ಹೇಳಿ ನನಗೆ, ನಿಮ್ಮ ನಮಗೆ ಬೇಕು ಅಂತ, ಅರ್ಧ ಕೆಜಿ 1 ಕೆಜಿ, ಓಕೆ, ಆ ಥರ ತರಿಸ್ಕೊಳ್ಳಿ ನಮ್ಮ ಇವ್ರ ಹತ್ರ. ನಾನು ತರಿಸ್ಕೊಳ್ತೀನಿ ಅವ್ರ ಹತ್ರನೇ, ಯಾಕಂದರೆ ನಾನು ಒಂದು 2 ಕೆಜಿ ಮಾಡಿಟ್ಕೊಳ್ಳೋಣ ಅಂತ. ಅದು ನಾನು ಎಲ್ಲರಿಗೂ ಮಾಡ್ಕೊಳ್ಳೋದಕ್ಕೆ ನಮಗೆ ಗೌರ್ಮೆಂಟಿಂದ ರೂಲ್ಸ್ ಬೇಕು. ಒಂದೇ ಒಂದು ಪ್ರಾಡಕ್ಟ್ ಯಾರು ಸುಮ್ಮನೆ ಅದೆಲ್ಲ ಫಾರ್ಮ್ ಮಾಡಿಕೊಂಡು ಅದೆಲ್ಲ ತಲೆನೋವು ಗೌರ್ಮೆಂಟ್ದು. ಸೊ ಅದಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿ, ಹೇಮಾ ನನಗಿದೆ ಅಂತ ಅಲ್ಲಿ ಮೆಸೇಜ್ ಹಾಕ್ಬಿಡಿ. ನಾನು ಅಷ್ಟು ಕೆಜಿ ಒಂದು 10 ಕೆಜಿ ಹಂಗೆ ಹೇಳ್ತೀನಿ ಅವ್ರಿಗೆ, ಎಲ್ಲರಿಗೂ ಒಂದೊಂದು ಕೆಜಿ ಅನ್ನಂಗೆ ಅವ್ರಿಗೆ ಹೇಳ್ತೀನಿ ಮಾಡಿಕೊಡಿ ಅಂತ. ನನಗೆ ಜಾಸ್ತಿ ಡಿಮ್ಯಾಂಡ್ ಬಂತು ಅಂದರೆ ನಮ್ಮ ಆಯುರ್ವೇದ ಅವ್ರಿಗೆ ಹೇಳ್ತೀನಿ, ಯಾಕಂದರೆ ಅವ್ರ ಹತ್ರನೇ ರಾ ಮೆಟೀರಿಯಲ್ಸ್ ಎಲ್ಲ ಇದೆ ಅಲ್ವಾ? ಸೊ ಅವ್ರಿಗೆ ಹೇಳ್ತೀನಿ, ಅದೊಂದು ನೋಡಿ ಕಮ್ಯುನಿಟಿ ಪೋಸ್ಟಲ್ಲಿ. ಅದು ಆ್ಯಕ್ಚುಲಿ ನಿನ್ನೆ ಹೇಳೋಣ ಅಂದ್ಕೊಂಡೆ, ಮರ್ತೋದೆ. ಸಂಜೆ ನನಗೆ ಇದು ಬಂತು, ಯಾಕಂದರೆ ಸುಮಾರು ಕಮೆಂಟ್ ಇದೆ ಹಾಸನಿಂದೆಲ್ಲ ಕೇಳ್ತಿದ್ದಾರೆ ನಮಗೆ ಬೇಕು ನಮಗೆ ಬೇಕು ಅಂತ. ಸೊ ನಾನು ಒಬ್ಬಳು ಅಷ್ಟೊಂದು ನಿಜವಾಗ್ಲೂ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನಾನು ಒಬ್ಳಿಗೆ 1 ಕೆಜಿ ಅರ್ಧ ಕೆಜಿ ಮಾಡ್ಕೊಳ್ತೀನಿ, ಎಲ್ಲರಿಗೂ ಮಾಡ್ಕೊಡ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಒಬ್ಬಳ ಕೈಲಿ ಆಗದಿರೋ ಕೆಲಸ ಅದು. ಸೊ ಅದಕ್ಕೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನನಗೆ ಅಲ್ಲಿ ಹಾಕಿ. ಸ್ಕಿನ್ ವೈಟ್ನಿಂಗ್ ಪೌಡ್ರದು, ಸೊ ಫುಲ್ ಬಾಡಿಗೆ ಹಾಕ್ಕೊಳ್ಬೋದು, ಫುಲ್ ಆಯುರ್ವೇದಿಕ್. 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಆಲ್ಮೋಸ್ಟ್ 8 ಮಿನಿಟ್ಸ್ ಆಯಿತು. ಈಗ ನಾನು ತೆಗೆದುಬಿಡ್ತೀನಿ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಳಿ, ಯಾಕಂದರೆ ಆರೆಂಜ್ ಪೀಲ್ ಪೌಡ್ರ್ ಹಾಕಿದ್ದೀನಲ್ಲ, ಅದು ಬೇಗ ಡ್ರೈ ಆಗುತ್ತೆ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಕ್ಲಾರಿಟಿ ನೋಡಿ, ನಾ ಹೇಳ್ದಂಗೆ ಆ ಮೆಂತಿ ಅದು ಮಾಡಿಟ್ಕೊಳ್ಳಿ, ಓಕೆನಾ? ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಇದಾದಮೇಲೆ ನೀವು ಮುಲತಿ ಸಿರಮ್ ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ಓಕೆ? ಹಸಿ ಹಾಲು ಜಾಸ್ತಿ ಬಳಸಿ, ರೆಟಿನಾಲ್ ಇದೆ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋಲಿ ನಾನು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಿಮಗೆ. ಇನ್ನೇನೋ ಡೌಟ್ಸ್ ಇದ್ದರೆ let me know. Shruti ma'am, ನಿಮ್ಗಾಗಲೇ ನಾನು ರಿಪ್ಲೈ ಮಾಡಿದ್ದೀನಿ. ಇನ್ನೊಂದು ಕೆನ್ನೆಗೆ ನೀವೇನು ಹಾಕಬೇಕು ಅಂತ ಹಾಕಿ, ನಿಮಗೆ ಒಂದೇ ದಿನದಲ್ಲಿ ರಿಸಲ್ಟ್ ಸಿಗುತ್ತೆ, ಒಂದೇ ದಿನದಲ್ಲಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ like, share and subscribe. YouTube hype ಕೊಟ್ಟಿದ್ರೆ ಹೈಪ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸುಮಾರಷ್ಟು ಜನಕ್ಕೆ ಪಾಸಿಟಿವ್ ರಿಸಲ್ಟಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ಅದರಲ್ಲಿ ನೀವು ಒಬ್ಬರು ಅಂತ ಹೇಳ್ತಾ ಹೋಗ್ಬರಲ್ಲ. Any questions regarding the video, you are most welcome. ಯಾವಾಗ ಬೇಕಾದ್ರೂ ಕೇಳ್ಬೋದು. ಆಮೇಲೆ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಇದ್ದರೆ ನಂಗೆ ಹೇಳಿ. ಹೆಚ್ಚು ಡಿಮ್ಯಾಂಡ್ ಇದ್ದರೆ ನಾನು ಡೆಫಿನೆಟಾಗಿ ನಮ್ಮ ಆಯುರ್ವೇದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಳ್ತೀನಿ. ಹೋಗ್ಬರಲ್ಲ.